ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಹಾಗೆ ತಮ್ಮೆಲ್ಲರಿಗೂ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ರೈತ ನಮ್ಮ ದೇಶದ ಬೆನ್ನೆಲುಬು, ಹಾಗೆ ಅನ್ನದಾತ ಅಂತ ಕೂಡ ಕರಿತೀವಿ. ರೈತನ ಮಹತ್ವ ಎಷ್ಟಿದೆ ಅಂತ ಅಂದರೆ, ಇವತ್ತಿನ ನಾವು ತಿಂತಾ ಇರೋ ಒಂದೊಂದು ಅಗಳಿನಲ್ಲೂ ಕೂಡ ನಾವು ರೈತನ ಬೆವರ ಹನಿಯನ್ನು ಕಾಣ್ತೀವಿ. ಅವನು ಎಷ್ಟು ಶ್ರಮ ವಹಿಸಿ ಬೆಳೆದು ನಮಗೆಲ್ರಿಗೂ ಅನ್ನ ನೀಡ್ತಿದ್ದಾನೆ ಅನ್ನೋದರ ಒಂದು ಅರಿವು ನಮಗೆ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ಸರ್ಕಾರ ಕೂಡ ಅವರಿಗೆ ಹಲವಾರು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದೆ. ಆದರೂ ಸಹ ಎಷ್ಟೇ ಸೌಲಭ್ಯಗಳಿದ್ದರೂ ರೈತರ ಬವಣೆ ಎಂದೆಂದಿಗೂ ಮುಗಿಯದಾಗಿದೆ. ಅದು ತೀರದ ಸಮಸ್ಯೆಯಾಗಿದೆ. ಯಾಕೆ ಅಂದರೆ ರೈತ ಅಷ್ಟು ಶ್ರಮಜೀವಿ. ಇವತ್ತು ನಮ್ಮ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಒಬ್ಬ ಮಾದರಿ ರೈತನನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಯಾವ್ಯಾವ ಬೆಳೆಗಳನ್ನು ಬೆಳೆದಿದ್ದಾರೆ ಮತ್ತು ಆ ಬೆಳೆನ ಬೆಳಿಲಿಕ್ಕೆ ಅವರು ಎಷ್ಟು ಶ್ರಮ ವಹಿಸಿದ್ದಾರೆ, ಆ ಬೆಳೆಯಿಂದ ಎಷ್ಟು ಲಾಭವನ್ನು ಪಡೆದಿದ್ದಾರೆ, ಇದ್ರ ಬಗ್ಗೆ ಎಲ್ಲ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಅವರು ತಿಳಿಸ್ಕೊಡ್ತಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಇವತ್ತಿನ ನಮ್ಮ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಮಾದರಿ ರೈತ ಮಿತ್ರನನ್ನು ಆಹ್ವಾನಿಸೋಣ. ನಮಸ್ತೆ ಸರ್, ನಿಮಗೆ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ಸರ್.
ನಮಸ್ತೆ, Thank you.
ತಮ್ಮ ಪರಿಚಯವನ್ನು ಈಗ ನೀವು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ. ತಮ್ಮ ಹೆಸರು, ಯಾವ ಊರಿಂದ ಬಂದಿದ್ದೀರಿ?
ನನ್ನ ಹೆಸರು ಜಗನ್ನಾಥ್ ಅಂಥೇಳಿ. ನಾನು ಹಾನಗಲ್ ಗ್ರಾಮ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆಯಿಂದ ಬಂದೀನಿ.
ಜಗನ್ನಾಥ್ ಅವರೇ, ನೀವು ಈ ರೈತ ವೃತ್ತಿನಲ್ಲಿ ಎಷ್ಟು ವರ್ಷದಿಂದ ಈ ಒಂದು ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈ ವೃತ್ತಿನ ಮಾಡ್ಕೊಂಬರ್ತಾಯಿದ್ದೀನಿ.
ಅಂದರೆ ಮೂಲತಃ ನೀವು ರೈತರೇನಾ?
ಮೂಲತಃ ನಾನು ರೈತನೇ,
ಬೇರೆ ವೃತ್ತಿ ಮಾಡಿಕೊಂಡಿದ್ದು ರೈತ ವೃತ್ತಿಗೆ ಬಂದಿದ್ದೇನಿಲ್ಲ?
ಯಾವ ವೃತ್ತಿನೂ ಮಾಡಿಲ್ಲ. ಮೂಲ ರೈತನೇ, ಅಪ್ಪನೂ ರೈತನೇ, ನಾನು ರೈತನೇ.
ಹಾಂ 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 ಅಂದರೆ ವಂಶ ಪಾರಂಪರ್ಯವಾಗಿ ನೀವು ರೈತ ವೃತ್ತಿನೇ ಅವಲಂಬಿಸಿದ್ದೀರಾ?
ಹಾಂ, ರೈತ ರೈತ ವೃತ್ತಿನೇ ಅವಲಂಬಿಸ್ಕೊಂಡ್ಬಂದೀನಿ.
ಹಾಂ, ಹಾಗಾದ್ರೆ ನಿಮ್ಮ ಜಮೀನು ಎಷ್ಟಿದೆ ಸರ್?
ಸುಮಾರು ಒಂದು ಮೂರು ಎಕರೆ ಐತೆ ನಮಗೆ ಜಮೀನು.
ಒಟ್ಟಾಗಿ ಒಂದೇ ಕಡೆ ಮೂರು ಎಕರೆ ಜಮೀನಿದೆ ನಿಮಗೆ.
ಮೂರು ಎಕರೆ ಜ ಜಮೀನು ಐತೆ.
ಹ್ಞೂ, ಯಾವ್ಯಾವ ಬೆಳೆ ಬೆಳೆದಿದ್ದೀರಿ?
ಅಡಿಕೆ, ರಾಗಿ, ಭತ್ತ, ಅದರಲ್ಲಿ ಮಿಶ್ರ ಬೆಳೆಯಾಗಿ ಹೆಸರು, ಉದ್ದು ಅದೆಲ್ಲ ಸ್ವಲ್ಪ ಸ್ವಲ್ಪ ಬೆಳಿತೀವಿ.
ಹ್ಞೂ ಹ್ಞೂ ಅಡಿಕೆ, ರಾಗಿ, ಭತ್ತ. ಹಾಂ ಹಾಂ ಹಾಂ
ಮುಖ್ಯ ಬೆಳೆಯಾಗಿ ಅಡಿಕೆ.
ಹಾಂ ನೋಡಿದ್ರಲ್ಲ ವೀಕ್ಷಕರೇ, ಕಡಿಮೆ ಜಮೀನಿದ್ದು ಅಯ್ಯೋ ಅಂಗೈಯಗ್ಲ ಜಾಗ ಇಟ್ಕೊಂಡು ಹೇಗಪ್ಪ ಜೀವನ ನಡೆಸೋದು ಅನ್ನೋ ಒಂದು ಯೋಚನೆ ಇರುತ್ತೆ ರೈತನಿಗೆ. ಆದರೆ ಆ ರೈತ ಅಂಗೈಯಗಲ ಜಮೀನಲ್ಲೇನೆ, ಕೃಷ್ಣ ಬಾಯಲ್ಲಿ ಬ್ರಹ್ಮಾಂಡ ತೋರಿಸ್ದ ಹಾಗೆ ಅಂಗೈಯಗಲ ಭೂಮಿನಲ್ಲೇನೆ ಏನೆಲ್ಲ ಬೆಳೆಗಳನ್ನು ಬೆಳಿಬೋದು ಅನ್ನೋದಕ್ಕೆ ನಮ್ಮ ಜಗನ್ನಾಥ್ ರೈತರು ಮಾದರಿಯಾಗಿದ್ದಾರೆ. ಬನ್ನಿ, ಅವರು ಅಡಿಕೆ ಬೆಳೆಯನ್ನು ಹೇಗೆ ಬೆಳೆದಿದ್ದಾರೆ, ಅದಕ್ಕೆ ಪ್ರಾಥಮಿಕ ನರ್ಸರಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ನೀವು ಅಡಿಕೆ ಬೆಳೆ ಬಗ್ಗೆ ಹೇಳಿದ್ರಿ, ಅಡಿಕೆ ನಾವು ಬೆಳೀತಾ ಇದ್ದೀವಿ ಅಂತ.
ಹ್ಞೂ
ಈ ಅಡಿಕೆ ಬೆಳೆಯೋದಕ್ಕೆ ಪ್ರಾರಂಭದಲ್ಲಿ ಅದರ ಅವಶ್ಯಕತೆಗಳೇನು ಅಂದರೆ, ಈಗ ನಾನು ಅಡಿಕೆ ಬೆಳಿಬೇಕು ಅಂದರೆ ನನ್ನ ಭೂಮಿ ಹೇಗಿರಬೇಕು, ಅದರ ಮಣ್ಣಿನ ವಿಧ ಹೇಗಿರಬೇಕು, ನೀರಾವರಿ ಪ್ರಮಾಣ ಎಷ್ಟಿರಬೇಕು, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಅಡಿಕೆ ಬೆಳಿಬೇಕಾದ್ರೆ ಸುಮಾರು ಒಂದು ಎಕರೆ ಜಾಗ ಅಂತ ತಗೊಂಡಾಗ ಭೂಮಿನ ಒಂದು ಅಂದಾಜು ಸಮತಟ್ಟು ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಸಮತಟ್ಟು ಮಾಡಿಕೊಂಡು ಸೀಪೇಜ್ ಇದ್ದರೆ ಅದರಲ್ಲಿ ಟ್ರೆಂಚನ್ನು ಮಾಡ್ಕೋಬೇಕು.
ಹ್ಮ್ ಹ್ಮ್
ಟ್ರೆಂಚನ್ನು ಮಾಡಿಕೊಂಡು ಎರಡು ವರ್ಷದ ಅಡಿಕೆ ಗಿಡನ ಎಂಟು ಅಡಿಗೆ ನಾಟಿ ಮಾಡ್ಬೋದು ಅಥವಾ ಎಂಟೂವರೆ ಒಂಬತ್ತು ಅಡಿಗೂ ನಾಟಿ ಮಾಡ್ಬೋದು.
ಹ್ಮ್ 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 ಹ್ಮ್
ವಾರಕ್ಕೆ ಒಂದು ಬಾರಿ ನೀರು ಕೊಡಲೇಬೇಕು.
ಹ್ಮ್ ವಾರಕ್ಕೆ ಒಂದಿನ ಆ ಅಡಿಕೆ ಸಸಿಗೆ ನೀರು ಕೊಟ್ಟರೆ ಸಾಕು ಅಂತ.
ಒಂದು ದಿವಸ ನೀರು ಕೊಟ್ಟರೆ ಸಾಕು.
ಹಾಂ ಹಾಂ ಹಾಂ
ಒಂದು ದಿವಸ, ವಾರಕ್ಕೆ ಒಂದು ದಿವಸ ನೀರು ಕೊಟ್ಟರೆ ಸಾಕು.
ಹ್ಮ್
ಪ್ರತಿ ದಿವಸ ನೀರು ಹಾಕಿದರೆ ಅದು ಅದು ಆರಾಮಾಗಿ ಬೇರು ಉಸಿರಾಡೋಕ್ಕಾಗಲ್ಲ, ಅದು ಸೀಪೇಜ್ ಆಯ್ತದೆ.
ಹ್ಮ್ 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 ಹಾಂ. ಮತ್ತು ಈ ಸರ್, ಅಡಿಕೆನ ನಾವು ಸಸಿ ನಾಟಿ ಮಾಡಬೇಕು ಅಲ್ವಾ? ಆ ನಾಟಿ ಮಾಡೋ ಹಂತದಲ್ಲಿ ನೀವು ಸಸಿಗಳನ್ನ ಹೇಗೆ ಆಯ್ಕೆ ಮಾಡ್ಕೋತೀರಾ? ನೀವೇ ಅಡಿಕೆ ಕಾಯಿನ ಆ ಭೂಮಿನಲ್ಲಿ ಹೂತು ಅದು ಸಸಿ ಆದಮೇಲೆ ತೆಗೆದು ನಾಟಿ ಮಾಡ್ತೀರಾ, ಅಥವಾ ಹೊರಗಡೆಯಿಂದ ಅಡಿಕೆ ಸಸಿಗಳನ್ನ ತರಿಸ್ಕೋತೀರಾ? ಹೇಗೆ ಮಾಡ್ತೀರಾ ಸರ್ ನೀವು?
ಈಗ ತೀರ್ಥಹಳ್ಳಿ ಆ ಅಡಿಕೆ ಅಡಿಕೆ ಸಣ್ಣ ಇರ್ತದೆ, ಒಂದೇ ರಾಶಿ ಇರ್ತದೆ, ಅದು ಮಾರ್ಕೆಟಿಂಗ್ಗೆ ಚೆನ್ನಾಗಿರ್ತದೆ.
ಹ್ಮ್ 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 ಹ್ಮ್
ಅದನ್ನು ತೊಗೊಬಂದು ಇಟ್ಕೊಂಡು ಅದ್ರ ರಾಶಿ ಮಾಡಿಕೊಂಡ್ರೆ ಇಳುವರಿನೂ ಬರ್ತದೆ ಮತ್ತು ಅದು ಮಾರ್ಕೆಟಿಂಗ್ ಚೆನ್ನಾಗಿರ್ತದೆ. ಅದನ್ನು ಬೇಕಾದರೂ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲ ನಮ್ಮ ನಾಟಿ ಅಡಿಕೆನೇ ಬೇಕು ಅಂದರೆ ಹಳೆ ಮರದ್ದು ಅಡಿಕೆ ಗಿಡ ತಗೊಂಡು
ಹ್ಮ್ ಅದರ ಕಾಯಿಗಳನ್ನ ಅಡಿಕೆ ಕಾಯಿ ಹಾಂ ಹ್ಮ್
ಭೂ ಅದರ ಹಣ್ಣು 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 ಕಾಯಿಗಳನ್ನ ತಗೊಂಡು ಯಾವಾಗ ಶಿವರಾತ್ರಿ ಟೈಮಲ್ಲಿ, ನವಂಬರ್ ಡಿಸೆಂಬರು ಆ ಟೈಮಲ್ಲಿ ತೊಗೊಂಡ್ರೆ ಬೀಜಕ್ಕೆ ಒಳ್ಳೆಯದು.
ಹ್ಮ್ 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 ಅಂದರೆ ಈಗ ನಾವು ಅಡಿಕೆ ಬೀಜನ ನಾಟಿ ಮಾಡಿ ಸಸಿ ಪಡ್ಕೋಬೇಕು ಅಂದರೆ ಶಿವರಾತ್ರಿಯ ಒಂದು ಸಮಯ ಸೂಕ್ತವಾಗಿರುತ್ತೆ ಅಂತ.
ಹ್ಞೂ ಹಾಂ, ಆವಾಗಲೇ ಅಡಿಕೆ ಫೈನಲ್ ಆಗೋದು.
ಹಾಂ ಹಾಂ
ಆವಾಗ ಕೊರೆ ಕಾಲದಲ್ಲಿ ಚೆನ್ನಾಗಿರ್ತದೆ ಅಡಿಕೆ.
ಹ್ಮ್ ಹ್ಮ್
ಅದನ್ನು ಒಂದು ಒಂದು ಇಂಚು ಮಣ್ಣಲ್ಲಿ ಹೂಣಬೇಕು.
ಹ್ಮ್ ಹ್ಮ್
ಹೂಣಿ ಅದ್ರ ಮೇಲೆ ಒಂದು ಇಂಚು ಮಣ್ಣು ಹಾಕಿ ನೀರು ಹಾಕಿದರೆ ಸುಮಾರು ಒಂದು ನಾಲ್ಕು ತಿಂಗಳಿಗೆ ಇಜಿಟು ಉದ್ದ ಬರ್ತದೆ. ಅದನ್ನು ನಾಟಿ ಬೇಕಾದ್ರೂ ಮಾಡ್ಬೋದು.
ಹ್ಮ್ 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 ಒಂದು ಕವರ್ ಒಳಗಡೆ ಮಣ್ಣು ತುಂಬಿಸಿ ಹಾಕೋದು.
ಇತ್ತೀಚೆಗೆ ಪ್ಯಾಕೆಟ್ ಬಂದೈತೆ, ಹಾಂ, ಮಣ್ಣು ತುಂಬಿಸಿ ಅದನ್ನು ಮಾಡ್ಬೋದು.
ಹ್ಮ್ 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 ಹ್ಮ್
ಬಿಸಿಲು ಇರಬೇಕು, ನೀರು ಕೊಡಬೇಕು. ನೆರಳಲ್ಲಿ ಇದ್ದರೆ ಅದು ಜಮೀನಿಗೆ ಇಟ್ಟಾಗ ಅದು ತಡ್ಕೊಳಕ್ಕಲ್ಲ ಬಿಸಿಲನ್ನ.
ಹ್ಮ್ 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 ಅಂದರೆ ಈ ಅಡಿಕೆ ಬೀಜನ ನೀವು ಭೂಮಿನಲ್ಲಿ ಹಾಕುವಾಗ ಅದು ಏನಾದರೂ ಒಂದೊಂದು ಅಂತರದಲ್ಲಿ ಹಾಕ್ತೀರಾ ಅಥವಾ?
ಹ್ಞೂ ಇಲ್ಲ, ಸ್ಟಾರ್ಟಿಂಗು ಬೀಜ ಹಾಕ್ಬೇಕಾದ್ರೆ ಒಟ್ಲು ಹಾಕ್ತೀವಿ.
ಹ್ಮ್ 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 ಅಂದರೆ ಒಂದೇ ಕಡೆ ಹಾಕ್ಬಿಡ್ತೀರಾ?
ಅದು ಒಂದ್ರ ಪಕ್ಕ ಒಂದ್ರ ಒಂದ್ರ ಪಕ್ಕದಲ್ಲೇ ಒಂದು ಹಾಕಬೇಕು.
ಹಾಂ ಹಾಂ ಹಾಂ
ನಾಲ್ಕೈದು ತಿಂಗಳು ಕಳೆದ ಮೇಲೆ ಅದು ಕಿತ್ತು ಮತ್ತೆ ಪಾಕೆಟಿಗೆ ನಾಟಿ ಹಾಕಬೇಕು.
ಹ್ಮ್ ಹಾಂ ಒಂದು ಮೂರಡಿಯಷ್ಟು ಜಾಗ ನೀವು ತಗೊಂಡ್ರೆ ಅದ್ರ ಅದರಲ್ಲಿ ಎಷ್ಟು ಹಿಡ್ಸುತ್ತೆ ಅಷ್ಟು ಬೀಜಗಳನ್ನ.
ಇಲ್ಲ, ಆ ಆ ಪಾಕಿಟು ಒಂದು ಪ್ಯಾಕೆಟ್ ಇಷ್ಟು ಬರುತ್ತೆ, ಒಂದು ಕೆ ಜಿ ಕವರ್ನಷ್ಟು ಇರ್ತದೆ, ಎರಡು ಕೆ ಜಿ ಕವರ್ ಇರ್ತದೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅದರೊಳಕ್ಕೆ ಮಣ್ಣು ಗೊಬ್ಬರನ ಮಿಶ್ರಣ ಮಾಡಿ
ಓ, ಅಂದರೆ ಭೂಮಿಗೆ ಹಾಕೋ ಬದಲು ಪ್ಯಾಕೆಟ್ಗೆ ಹಾಕ್ಬಿಡ್ಬೇಕು ಅಂತ.
ಪಾಕೆಟ್ಗೆ ಹಾಕಬೇಕು.
ಹಾಂ ಹಾಂ ಹಾಂ
ಒಂದು ಮೂರು ನಾಲ್ಕು ತಿಂಗಳ ನಂತರ ಪಾಕೆಟ್ನೇ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಪಾಕೆಟ್ ಮಾಡಿಕೊಂಡು ಅದು ಬಿಸಿಲಲ್ಲಿ ನೀರು ಹಾಕಿ ಬೆಳೆಸಬೇಕು ಎರಡು ವರ್ಷ ಅಥವಾ ಒಂದೂವರೆ ವರ್ಷ.
ಹ್ಮ್ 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 ಹ್ಮ್.
ಬೆಳೆದು ಅದರಲ್ಲಿ ಸೆಲೆಕ್ಷನ್ ತಗೊಂಡು ನೆಟ್ಟರೆ ಚೆನ್ನಾಗಿರ್ತದೆ. ಅದು ಸ್ವಲ್ಪ ವೇಸ್ಟೇಜ್ ಬರ್ತದೆ,
ಹ್ಮ್. ನಾವೇನು ನಾಟಿ ಮಾಡಿರ್ತೀವಿ ಅಡಿಕೆ ಬೀಜ, ಅದ್ರಲ್ಲಿ ವೇಸ್ಟ್ ಕೂಡ ಬರುತ್ತೆ.
ವೇಸ್ಟು ಕೂಡ ಬರ್ತದೆ.
ಅಂದರೆ ಅದು ಹೇಗೆ ಕಾಂಡ ಹೇಗೆ ಬೆಳವಣಿಗೆ ಆಗಿದೆ ನೋಡಿಕೊಂಡು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ.
ಹಾಂ, ಹೌದು.
ಅದರ ಆಯ್ಕೆ ಹೇಗಿರುತ್ತೆ ಸರ್? ಅಂದರೆ ಅದು ಎಷ್ಟು ಎಷ್ಟು ಅಡಿ ಉದ್ದ ಬೆಳೆದಿರಬೇಕು, ಎಲೆಗಳು ಎಷ್ಟು ಪ್ರಮಾಣದಲ್ಲಿ ಅದು ಹರಡ್ಕೊಂಡಿರಬೇಕು, ಮತ್ತು ಆ ಬುಡ ಬುಡದ ಗಾತ್ರ ಎಷ್ಟಿರಬೇಕು, ಅದನ್ನು ಹೇಗೆ ನಾವು ಆಯ್ಕೆ ಮಾಡ್ಕೊಳ್ಳೋದು?
ಹ್ಞೂ. ಬುಡದ ಗಾತ್ರ ಸುಮಾರು ಒಂದು ಇಂಚುಗಿಂತ ದಪ್ಪ ಇರಬೇಕಾಗ್ತದೆ.
ಹ್ಞೂ ಹ್ಞೂ
ಒಂದು ಒಂದೂವರೆ ಅಡಿಯಷ್ಟು ಹೈಟ್ ಇರಬೇಕಾಗ್ತದೆ.
ಹ್ಞೂ ಹ್ಞೂ
ಅದು ಗಿಡ ನೋಡೋಕ್ಕೆ ಆ್ಯಕ್ಟಿವ್ ಆಗಿರಬೇಕು, ಹಸಿರಾಗಿ ಹಸಿರಾಗಿ ಕಂಗೊಳಿಸ್ತಾ ಇರಬೇಕು.
ಹ್ಞೂ ಹಸಿರಾಗಿ ಕಂಗೊಳಿಸ್ತಿರ್ಬೇಕು. ಹಾಂ,
ಅದು ಇನ್ನು ಕೆಲವು ಹಣ್ಣಾಗಿರ್ತವೆ, ಹಣ್ಣಾಗಿರ್ತದೆ.
ಎಲೆನೇ ಹಣ್ಣಾಗಿ ಹಳದಿ ಬಣ್ಣಕ್ಕೆ ತಿರುಗ್ಬಿಟ್ಟಿರುತ್ತೆ.
ಹ್ಞೂ, ಅದು ನೋಡಿದಾಗ ಗೊತ್ತಾಗೋಗ್ಬಿಡ್ತದೆ.
ಹಾಂ ಹ್ಞೂ ಕಾಂಡ ನೋಡಿದಾಗಲೂ ಆ ಕಾಂಡ ಭಾಗ ಏನಿರುತ್ತೆ ಅದು ಹಸಿರಾಗೂ ಇರುತ್ತೆ ಮತ್ತು ಹಳದಿ ಬಣ್ಣಕ್ಕೂ ತಿರುಗಿರುತ್ತೆ.
ಹ್ಞೂ,
ಆ ಎರಡರಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೋಬೇಕು?
ಹೌದು. ಹಸಿರಾಗಿರೋದನ್ನೇ ತೊಗೋಬೇಕು, ಹಸಿರಾಗಿರೋದನ್ನೇ ತೊಗೋಬೇಕು.
ಹಸಿರಾಗಿರೋದನ್ನೇ ತಗೋಬೇಕು. ಮತ್ತು ನಾವು ನಾಟಿ ಮಾಡಲಿಕ್ಕೆ ಸೂಕ್ತವಾಗಿದೆ ಈ ಗಿಡ ಅಂತ ಅಂದಾಗ ಒಂದು ನಾಲ್ಕರಿಂದ ಐದು ಎಲೆಗಳು ಅದು ಬಿಟ್ಕೊಂಡಿರಬೇಕು ಅಂತ ಹೇಳ್ತಾರೆ.
ಹಾಂ, ಬಿಟ್ಕೊಂಡಿರ್ಬೇಕು.
ಅದು ಹೇಗೆ ಸರ್? ಹೌದಾ?
ಹೌದು, ನಾಲ್ಕರಿಂದ ಐದು ಎಲೆಗಳು ಬಿಟ್ಕೊಂಡಿರ್ಬೇಕು. ಮತ್ತು ಪಚ್ಚಾಗಿರಬೇಕು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ.
ಹ್ಞೂ ಹಾಗಂದ್ರೆ ಏನು ಸರ್? ಪಚ್ಚ
ಅದು ಗಟ್ಟಿಯಾಗಿರ್ಬೇಕು ಅದು ಅಂತ ಗಿಡ.
ಆ ಎಲೆಗಳು ಅಷ್ಟೇ, ಆ ಎಲೆ ಒಡ್ಕೊಂಡಿರೋದು, ಆ ಕಾಂಡ ಅದೆಲ್ಲ ಗಟ್ಟಿತನ ಇರಬೇಕು ಅದಕ್ಕೆ ಅಂತ.
ಹೌದು, ಇರಬೇಕು.
ಹಾಂ.
ಹ್ಞೂ, ಅದು ನೋಡಿದಾಗ ಅಷ್ಟು ಚೆನ್ನಾಗಿ ಕಾಣೋದು ಅದು.
ಹ್ಞೂ
ಎಲ್ಲ ಒಂದು ಗುಂಪಲ್ಲೇ ಅದು.
ಹ್ಞೂ
ಇದರಲ್ಲಿ ಯಾವ ಗಿಡ ತೆಗಿಬೇಕು ಅನ್ನೋದು ಆ ರೈತನಿಗೆ ಗೊತ್ತಾಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಆ ಸೆಲೆಕ್ಷನ್ ಗಿಡ ನೆಡೋದು ಕೆಲವು ವೇಸ್ಟ್ ಬರ್ತದೆ, ಅದನ್ನು ವೇಸ್ಟ್ನ ತೆಗೆದು ಬಿಡೋದು.
ಹ್ಞೂ ತೆಗೆದು ಬಿಡ್ತಾರೆ.
ಹ್ಞೂ,
ಅದೇನೋ ಮತ್ತದು ಏನು ಯಾವುದಕ್ಕೂ ಉಪಯೋಗ ಇಲ್ಲ ಅಂತೀರಾ?
ಒಂದು ವರ್ಷ ಕಾದು ನೋಡ್ಬೋದು, ಅದು ಇಂಪ್ರೂವ್ಮೆಂಟ್ ಆಗ್ಲ್ಬೋದು ಅಥವಾ ವೇಸ್ಟ್ ಆಗ್ಲ್ಬೋದು, ವೇಸ್ಟ್ ಆದರೂ ಆಗ್ಬೋದು.
ಹಾಂ, ವೇಸ್ಟ್ ಆದರೂ ಆಗ್ಬೋದು. ಹ್ಞೂ ಮತ್ತು ಈ ಗಿಡಗಳನ್ನ ನೀವು ಉತ್ತಮ ಗಿಡಗಳನ್ನ ಆಯ್ಕೆ ಮಾಡ್ತೀರಾ, ಆಯ್ಕೆ ಮಾಡಿ ಜಮೀನಿಗೆ ತಂದ ಮೇಲೆ ಅದರ ನಾಟಿ ಹೇಗಿರುತ್ತೆ ಸರ್? ಅಂದರೆ ಹೇಗೆ ಮಾಡ್ತೀರಾ, ಆ ವಿಧಾನ ಹೇಗೆ?
ಈಗ ಮಣ್ಣನ್ನು ಲೂಸ್ ಮಾಡ್ಕೋತಾರೆ, ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡಿ ಒಂದು ಅಡಿ ಒಂದೂವರೆ ಅಡಿ ಆಳಕ್ಕೆ ಮಣ್ಣನ್ನು ಲೂಸ್ ಮಾಡ್ಕೋತಾರೆ.
ಹ್ಞೂ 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 ಯಾವ ಮಣ್ಣಿನ ವಿಧ ಇರಬೇಕು ಸರ್?
ಲೂಸ್ ಮಾಡಿಕೊಂಡು
ಕಪ್ಪು ಮಣ್ಣು, ಕೆಂಪು ಮಣ್ಣು, ಅಥವಾ ಕಪ್ಪು ಕೆಂಪು ಎರಡು ಮಿಶ್ರಿತ ಮಣ್ಣು?
ಯಾವ ಮಣ್ಣಾದರೂ ಆಗ್ಬೋದು, ಆವ ಏರಿಗೆ ತಕ್ಕಂಗೆ ಇರ್ತದೆ ಮಣ್ಣು.
ಹಾಂ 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 ಯಾವ ಮಣ್ಣಿಗೆ ಹಾಕಿದ್ರೂ ಅಡಿಕೆ ಬೆಳೆ ಚೆನ್ನಾಗಿ ಬರುತ್ತೆ.
ಯಾವ ಮಣ್ಣಿಗೆ ಹಾಕಿದರೂ ಅಡಿಕೆ ಬರ್ತದೆ.
ಹಾಂ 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 ಹ್ಞೂ
ಎಂಟಡಿಗೆ ಎಂಟಡಿಗೆ ಗುಂಡಿ ಮಾಡ್ಕೋಬೇಕು.
ಹ್ಞೂ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಂಟಡಿ ಅಂತರ ಇರಬೇಕು.
ಒಂದೂವರೆ ಅಡಿ ಆಳಕ್ಕೆ ಎಂಟರಿಂದ ಎಂಟೂವರೆ ಅಡಿ ಮಾಡ್ಕೋಬೋದು, ಎಂಟರಿಂದ ಎಂಟು ಅಡಿ ಮಾಡ್ಕೋಬೋದು.
ಹಾಂ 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 ಹ್ಞೂ
ಒಂದೂವರೆ ಅಡಿ ಆಳ, ಒಂದೂವರೆ ಅಡಿ ಅಗಲ ಗುಂಡಿ
ಹ್ಞೂ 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 ಗುಂಡಿ ಗುಂಡಿ ತೋಡುವಾಗ ಹ್ಞೂ
ಗುಂಡಿ ಮಾಡಿಕೊಂಡು ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಹಾಕಿ ಗುಂಡಿ ಒಳಗಡೆ ಅದನ್ನು ಅಡಿಕೆ ಗಿಡ ಇಟ್ಟು ಅದನ್ನು ಮುಚ್ಚಿದ್ರೆ ಆಯಿತು.
ಆ ಗುಂಡಿ ಒಳಗೆ. ಹ್ಞೂ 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 ಹಾಂ
ಮುಚ್ಚಿ ವಾರಕ್ಕೊಂದು ಸಲ ನೀರು ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕಳೆ ಬರ್ದಂಗೆ ನೋಡ್ಕೊಂಡ್ರೆ ನೋಡ್ಕೋಬೇಕು.
ಹ್ಞೂ ಹ್ಞೂ ಈ ಅಡಿಕೆ ನಾಟಿ ಮಾಡುವಾಗ ಆ ಚಿಕ್ಕ ಸಸಿಗಳು ಏನು ಹಾಕ್ತೀವಿ, ಅದು ಆಗ ಹುಟ್ಟಿದ ಎಳೆ ಮಗುವಿನ ಆರೈಕೆ ಹೇಗೋ ಅದೇ ವಿಧಾನ ಈ ಅಡಿಕೆ ಆರೈಕೆ ಅಂತ ಹೇಳ್ತಾರೆ. ಅಷ್ಟು ಸೂಕ್ಷ್ಮ ಅಂತ ಹೇಳ್ತಾರೆ. ನಾವೇನಾದ್ರೂ ಈ ನಾಟಿ ಟೈಮಲ್ಲಿ ಏನಾದರೂ ಸ್ವಲ್ಪ ಎಡವುತು ಅಂದರೆ ಅಥವಾ ಏನಾದರೂ ಸಮಸ್ಯೆ ಕಾಡ್ತು ಅಂದರೆ ಮತ್ತೆ ಆ ಅಡಿಕೆ ಬೆಳೆ ಚೇತರಿಸ್ಕೊಳ್ಳೋದೇ ಇಲ್ಲ, ಫುಲ್ಲು ನಾಶ ಆದ ಹಾಗೆ ಅಂತ ಹೇಳ್ತಾರೆ. ಅದು ಯಾಕೆ ಸರ್?
ಅದು ದನ ಕರ ಕೀಳಬಾರ್ದು, ಮೇಕೆಗಳು, ಮತ್ತು ಮಧ್ಯೆ ಅದು ನೀರು ಕಡಿಮೆ ಮಾಡಬಾರ್ದು. ನಾವು ರಕ್ಷಣೆ ಮಾಡ್ತಾ ಇರಬೇಕು. ಆ ರೈತ ತೋಟ ಮಾಡಿದ್ಮೇಲೆ ಅವನು ಜವಾಬ್ದಾರಿ ಅಲ್ಲೇ ಇರಬೇಕು. ಅವನು ಯಾವುದೇ ಕೆಲಸ ಮಾಡಿದ್ರು ಕೂಡ ನನ್ನ ತೋಟ ಹೊಸದಾಗಿ ಮಾಡಿದ್ದೀನಿ ಅನ್ನೋದನ್ನ ಅದನ್ನು ಕಾಯ್ತಾನೆ ಇರ್ಬೇಕು ಆ ರೈತ. ಆ ಮನಸ್ಸು ಅಲ್ಲೇ ಇರಬೇಕು, ಆ ಛಲ ಅಲ್ಲೇ ಇರಬೇಕು. ಕಳೆ ಬರ್ದಂಗೆ ನೋಡ್ಕೋಬೇಕು, ದನ ಬರ್ದಂಗೆ ನೋಡ್ಕೋಬೇಕು, ನೀರು ಕಡಿಮೆ ಆಗ್ದಂಗೆ ನೋಡ್ಕೋಬೇಕು. ಬೇಸಿಗೆ ಕಾಲದಲ್ಲಿ ಬಿಸಿಲು ತುಂಬ ಇರ್ತದೆ. ಆಗ ಆ ಮರದ ಏನು ಬುಡ ಇರ್ತದೆ ಅದು ಬಿಸಿಲು ಬಿದ್ದರೆ ಒಣಗ್ತದೆ, ಕೊನೆ ಭಾಗದ್ದು ಒಣಗ್ತದೆ. ಆ ಗಿಡದ ನೆರಳು ಈ ಗಿಡಕ್ಕೆ ಬೀಳ್ತದೆ, ಈ ಗಿಡದ ನೆರಳು ಇನ್ನೊಂದು ಗಿಡಕ್ಕೆ ಬೀಳ್ತದೆ. ಅದರ ಸ್ಟಾರ್ಟಿಂಗು ಪೂರ್ವದಿಂದ ಬೀಳುವಂಥ ಬಿಸಿಲು ಆ ಕಡೆ ಬುಡಕ್ಕೆ ಬೀಳ್ತದೆ. ಅಲ್ಲಿ ಆ ಕಡೆ ಒಂದು ತೆಂಗಿನ ಮರನೋ
ಅಂದ್ರೆ ಆ ಸಸಿಗಳಿಗೆ ನೆರಳಿನ ಅವಶ್ಯಕತೆ
ನೆರಳ ಕೊನೆ ಭಾಗದ ಸುತ್ತ ಅದು ರಕ್ಷಣೆ ಬೇಕದು. ಡೈರೆಕ್ಟ್ ಬಿಸಿಲು ಬಿದ್ದರೆ ಅದೇನಾಗ್ತದೆ, ಒಣಗ್ತದೆ, ವಾಟ್ ಅದು ಮೈ ಮರದ ತೊಗಟೆ ಒಣಗ್ತದೆ.
ಆಗ ಅದು ಬೆಳಿಲಿಕ್ಕೆ ಸಾಧ್ಯ ಆಗಲ್ಲ.
ಆ ಅದೇ ಒಂದು ಭಾಗ ಯಾವ ಭಾಗ ಬಿಸಿಲು ಬೀಳ್ತದೆ ಆ ಭಾಗ ಒಣಗ್ತದೆ. ಅಲ್ಲಿ ಮೇಲೆ ಹೋಯ್ತಾ ಹೋಯ್ತವೆ ಈ ಗಡ ಮಗ ಪಸಿ ಇರ್ತದೆ, ಆ ಗಾಳಿಗೆ ಅದು ಈ ಭಾಗದಲ್ಲಿ ಸಪೋರ್ಟ್ ಇರಕ್ಕೆ ಒಣಗಿರ್ತದಲ್ಲ, ಅದು ಮುಂದಿನ ದಿನಗಳಲ್ಲಿ ಅದು ಕಟ್ಟಾಯ್ತದೆ, ಬಿದ್ದೋಗುತ್ತೆ, ಬಿದ್ದೋಗೋ ಚಾನ್ಸಸ್ ಏನು ಬಿದ್ದೋಗುತ್ತೆ, ಪೂರ್ವ ಪಶ್ಚಿಮದಲ್ಲಿ ಸ್ವಲ್ಪ ನೆರಳು ಬೇಕೇ ಬೇಕು.
ಬಿದ್ದೋಗೋ ಚಾನ್ಸಸ್ ಇರುತ್ತೆ, ಬಿದ್ದೇ ಹೋಗುತ್ತೆ. ಅಂದ್ರೆ ಆ ಚಿಕ್ಕ ಸಸಿಗಳು ಒಂದು ನೆರಳಿನ ನೆರಳಿನ ಆಶ್ರಯದಲ್ಲೇ ಅದು ಬೆಳೀತಾ
ನೆರಳಿನ ಆಶ್ರಯದಲ್ಲೇ ಬೆಳಿಬೇಕು. ಆ ಕಡೆ ತ್ಯಾಗದ ಮರನೋ ತೆಂಗಿನ ಮರನೋ ಯಾವ್ದಾದ್ರು ಕಾಡು ಮರ ಒಂದು ಹತ್ತು ಹದಿನೈದು ಅಡಿ ಅಂತರ ಬಿಟ್ಟು ಕಾಡು ಮರನ ಹಾಕೊಂಡ್ರೆ.
ಮತ್ತೆ ನೆರಳಿಗಾಗೇನೆ ಬಾಳೆ ಇಡ್ತಾರೆ ಅಂತ ಹೇಳ್ತಾರೆ ಸರ್. ಅಂದ್ರೆ ಆ ಚಿಕ್ಕ ಅಡಿಕೆ ಸಸಿಗಳು, ಈಗ ನೀವು ಹೇಳಿದ್ರಿ ನೆರಳು ತುಂಬಾ ಅವಶ್ಯ ಅಂತ. ಸೊ ಆ ನೆರಳಿನ ಅವಶ್ಯಕತೆಗಾಗೇನೆ ಬಾಳೆ ಹಾಕ್ತಾರೆ ಆ ಅಡಿಕೆ ಗಿಡದ ಸುತ್ತ ಅಥವಾ ಒಂದೊಂದು ಲೈನಲ್ಲಿ ಅಂತ. ಅದು ಸೂಕ್ತ ಅಂತ ಹೇಳ್ತೀರಾ ನೀವು?
ಖಂಡಿತ. ಅದು ಬಾಳೆ ಹಾಕಿದ್ರೆ ಆ ರೈತನಿಗೆ ಒಂದು ವರ್ಷ ಏನು ಖರ್ಚು ಮಾಡಿರ್ತಾನೆ ಅದ್ರ ದುಡ್ಡು ಬರ್ತದೆ, ಚೆನ್ನಾಗಿ ಮಾಡ್ಬಿಟ್ರೆ.
ಮತ್ತೆ ಅಡಿಕೆಗೆ ಆರೈಕೆನೂ ಆಗುತ್ತೆ,
ಅಡಿಕೆಗೆ ಆರೈಕೆನೂ ಆಗುತ್ತೆ. ಮೊದಲನೇ ವರ್ಷ ಅಷ್ಟೊಂದು ಬಿಸಿಲಿನ ಅವಶ್ಯಕತೆ ಇರೋದಿಲ್ಲ ಅದಕ್ಕೆ, ಅದಕ್ಕೋಸ್ಕರ ಬಾಳೆನ ಹಾಕೋತಾರೆ. ಅದು ಎರಡೂ ಲಾಭ ಇರ್ತದೆ. ಆಮೇಲೆ ಮುಂದೆ ಕಳೆದಂಗೆ ಒಂದು ವರ್ಷ ಕಳೆದ ನಂತರ ಅದನ್ನ ಬಾಳೆನ ಕಡಿಮೆ ಮಾಡ್ತಾ ಅದಕ್ಕೆ ನೆರಳು ಕೊಡ್ತಾ ಕೊಡ್ತಾ ಹೋಗ್ತಾರೆ.
ಮತ್ತು ನೀವು ಅಂತರ ಹೇಳುವಾಗ ಸರ್, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಡಿಕೆನ ಹಾಕೋವಾಗ ಎಂಟರಿಂದ ಒಂಬತ್ತು ಅಡಿ ಅಂತರ ಇರಬೇಕು ಅಂತ ಹೇಳಿದ್ರಿ.
ಹ್ಞೂ ಹೌದು.
ಅದೇ ನಾವು ತೆಂಗು ತಗೊಂಡ್ರೆ ಮೂವತ್ತು ಅಡಿವರೆಗೂ ಬಿಡ್ತಾರೆ ಅಂತ ಹೇಳ್ತಾರೆ. ಒಂದು ತೆಂಗಿನ ಸಸಿಗೂ ಇನ್ನೊಂದು ತೆಂಗಿನ ಸಸಿಗೂ ಮೂವತ್ತು ಅಡಿವರೆಗೂ ಅಂತರ ಇರಬೇಕು ಅಂತ. ಅಡಿಕೆಗೂ ತೆಂಗಿಗೂ ಹೋಲಿಸ್ಕೊಂಡ್ರೆ ಈ ಅಂತರದಲ್ಲಿ ಇಷ್ಟು ವ್ಯತ್ಯಾಸ ಇರಲಿಕ್ಕೆ ಏನು ಕಾರಣ ಇರ್ಬೋದು ಸರ್?
ತೆಂಗಿನ ಮರ ದೊಡ್ಡದಾಗಿ ಬರ್ತದೆ, ಮೂವತ್ತ್ಮೂರು ಅಡಿ ಮೂವತ್ತ್ಮೂರು ಅಡಿಗೆ ಅದು ಹೋಗಿ ಕುಂತ್ಬಿಡ್ತದೆ ಎರಡು ಗರಿನೂ.
ಹ್ಞೂ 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 ಅಂದರೆ ಗರಿಗಳು ದೊಡ್ಡದಾದಾಗ ಗರಿಗಳು ಚದರ್ಕೊಳ್ಳೋ ಅಂತ ವಿಸ್ತಾರ.
ಅಷ್ಟು ಜಾಗನೂ ಅಷ್ಟು ಬೇಕು. ಗರಿಗಳು ಗರಿಗಳು ಚದುರ್ಕೊಳ್ಳುವಂಥದ್ದು, ಬೇರು ಕೂಡ ಅಷ್ಟೇ ವಿಸ್ತಾರವಾಗಿ ಹರಡ್ಕೋತದೆ.
ಹಾಂ ಹಾಂ
ಬೇರು ಎಷ್ಟು ವಿಸ್ತಾರವಾಗಿ ಹರಡ್ಕೋತದೋ ಆ ಗರಿನೂ ಅಷ್ಟೇ ವಿಸ್ತಾರವಾಗಿ ಹರಡ್ಕೋತದೆ.
ಹ್ಞೂ ಹ್ಞೂ ಹ್ಞೂ
ಅವೆರಡು ಹರಡ್ಕೊಂಡಿದ್ದೇ ಅದು ಫಸಲು ಬರೋಕ್ಕೆ ಅನುಕೂಲ ಆಗೋದು,
ಹ್ಞೂ ಹಾಂ ಅದು ಎಷ್ಟು ವಿಸ್ತಾರವಾಗಿ ಹರಡುತ್ತೋ ಅಷ್ಟು ಹೆಚ್ಚು ಫಸಲು ನಮಗೆ ಸಿಗುತ್ತೆ ಅಂತ.
ಫಸಲನ್ನು ಕೊಡ್ತದೆ.
ಹಾಂ ಹಾಂ.
ಹೌದು.
ಈ ಅಡಿಕೆ ಬೇರು ಬಗ್ಗೆ ಮಾತಾಡೋದಾದರೆ, ಈಗ ನಾವು ಯಾವುದೋ ಒಂದು ಸಸಿ ತಗೊಂಡ್ರೆ ಅದರಲ್ಲಿ ತಾಯಿ ಬೇರು, ತಂತಿ ಬೇರು ಈ ಥರ ನಾವು ನೋಡ್ತೀವಿ.
ಹ್ಞೂ
ಈ ಅಡಿಕೆ ಬೇರು ಹೇಗೆ ಅದರಲ್ಲಿ ತಾಯಿ ಬೇರೇ ಇರಲ್ಲ ಅಂತ ಒಂದು ಮಾತು ಕೇಳ್ಪಟ್ಟಿದ್ದೆ ನಾನು, ಅದು ಹೇಗೆ ಸರ್?
ಅದು ಆಹಾರ ಬೇರು, ಆಧಾರ ಬೇರು ಅಂಥೇಳಿ ಇರ್ತದೆ.
ಹ್ಞೂ ಹ್ಞೂ
ಆಧಾರ ಬೇರು ಅದು ನಿಲ್ಕೊಳ್ಳೋಕ್ಕೆ, ಅದು ರಕ್ಷಣೆಗೆ ಆಹಾ ಆಧಾರ ಬೇರಾಗಿರ್ತದೆ.
ಆಧಾರ ಬೇರು. ಹಾಂ ಹಾಂ
ಇನ್ನು ಆಹಾರ ಬೇರುಗಳು ಅದು ಎಲ್ಲಿ ಭೂಮಿಲಿ ಪೋಷಕಾಂಶ ಇರ್ತದೋ ಅದನ್ನು ಹೀರ್ಕೊಂಡು ಆ ಮರಕ್ಕೆ ಸಪೋರ್ಟ್ ಕೊಡೋಕ್ಕೆ ಆಹಾರನ ಹುಡ್ಕುವಂಥ ಕೆಲಸನ ಅದು ಮಾಡ್ತದೆ.
ಹ್ಞೂ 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 ಮಾಡ್ತಾ ಇರುತ್ತೆ.
ಹ್ಞೂ
ಹ್ಞೂ. ಮತ್ತು ಸರ್, ಈ ಅಡಿಕೆ ಇದು ಬೆಳೀತಾ ಇರೋವಂಥ ಸಂದರ್ಭದಲ್ಲಿ ಈ ಸುಳಿ ಬಂದಾಗ, ಅಡಿಕೆ ಬ ಸ್ವಲ್ಪ ಎತ್ತರದಲ್ಲಿ ಬೆಳೆದಾಗ ಸುಳಿ ಬಂದಾಗ ಸುಳಿ ತಿಗಣೆ ಅಂತ ಒಂದು ಕೀಟ ಬಾಧೆ ಆಗುತ್ತೆ ಮರಗಳಿಗೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಆ ಥರ ಕೀಟ ಬಾಧೆ ಆದಾಗ ಅಥವಾ ಬೇರೆ ಇನ್ಯಾವ ರೀತಿ ಕೀಟ ಬಾಧೆ ಕಾಡಬಹುದು ಅಡಿಕೆಗೆ, ಆ ರೀತಿ ಕೀಟ ಬಾಧೆ ಆದಾಗ ಯಾವ ರೀತಿ ಔಷಧಿ ಸಿಂಪಡಣೆ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡಿ.
ಹ್ಞೂ ಅದು ಕೀಟಬಾಧೆ ಅಂತ ನಾನು ಕೇಳಿಲ್ಲ. ಕೊಡಗಿನಲ್ಲಿ ಮಾತ್ರ ಹರಳು ಹೂವು ಹೂವು ಉದುರ್ತದೆ.
ಹೂವು ಉದುರುತ್ತೆ. ಹಾಂ ಹಾಂ
ಆ ಹೂವು ಉದುರಿದಾಗ ಕೊಡಗು ಟೈಮಲ್ಲಿ ಮಳೆ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
ಅವರು ಏನು ಮೈ ಸುಣ್ಣ ಮೈಲ್ ತುತ್ತನ್ನ ಬೋರ್ಡೋ ದ್ರಾವಣ ಮಾಡಿಕೊಂಡು ಸ್ಪ್ರೇ ಮಾಡ್ತಾರೆ.
ಹ್ಞೂ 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 ಹಾಂ ಅದು ಬಿಟ್ಟು ಈ ರಾಸಾಯನಿಕಗಳು ಯಾವುದಾದ್ರೂ ಹೆಚ್ಚು ಇಳುವರಿ ಪಡಿ ಪಡಿಲಿಕ್ಕೆ ಅಥವಾ
ಅದೊಂದು ಮಾಡ್ಬೋದು. ಮಾಮೂಲಿ ಎನ್ ಪಿ ಕೆನೇ ಹಾಕ್ತಾರೆ ಅದಕ್ಕೆಲ್ಲ, ಹೆಚ್ಚು ಇಳುವರಿ ಪಡೆಯೋಕ್ಕೆ ಎನ್ ಪಿ ಕೆನೇ ಹಾಕ್ತಾರೆ.
ಹಾಂ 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 ಹಾಂ
ಗೊಬ್ಬರಕ್ಕೂ ರೋಗಕ್ಕೂ
ಹ್ಞೂ ಹ್ಞೂ ಹ್ಞೂ
ಸಂಬಂಧ ಇರೋಕ್ಕಿಲ್ಲ. ಅದು ಅದು ಒಂದು ಪರಿಸರದ ಮೇಲೆ ಬರ್ತದೆ.
ಹ್ಞೂ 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 ನೀವು ಯಾವ ರೀತಿ ಗೊಬ್ಬರನ ಬಳಸ್ ಬಳಕೆ ಮಾಡ್ತಾ ಇದ್ದೀರಾ?
ಹ್ಞೂ ನಾವು ದನಿನ ಗೊಬ್ಬರನೇ ಮೊದಲು, ಕೊಟ್ಟಿಗೆ ಗೊಬ್ಬರನೇ ಹಾಕ್ತಿದ್ದೆವು ಮೊದಲು.
ಹ್ಞೂ ಹ್ಞೂ
ಇತ್ತೀಚೆಗೆ ಸ್ವಲ್ಪ ತೋಟನ ಕಾಲ ಕಳೆದಂಗೆ ಸ್ವಲ್ಪ ಒಂದೂವರೆ ಎಕರೆ, ಒಂದು ಎಕರೆನ ಒಂದೂವರೆ ಎಕರೆ ಮಾಡಿಕೊಂಡು ಆಗ ಸ್ವಲ್ಪ ಎನ್ ಪಿ ಕೆ ರಸಗೊಬ್ಬರನ ಕೊಡಲೇಬೇಕಾಯಿತು.
ಹ್ಞೂ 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 ಹ್ಞೂ
ರಸಗೊಬ್ಬರನ ಕೊಡಬೇಕಾದ್ರೆ ಒಂದು ಹರಳು ಉದುರೋದು ಜಾಸ್ತಿ ಆಯಿತು.
ಓಹೋ.
ಆಗ ಕೃಷಿ ಇಲಾಖೆಗೆ ಹೋಗಿ ಕೆಲವು ಏನು ಜಿಕ್ ಜಿಮ್ ಜಿಂಕು, ಜಿಪ್ಸಮ್ಮು ಇಂಥದನ್ನೆಲ್ಲ ಅಲ್ಲಿ ನಮ್ಮ ಕೃಷಿ ಅಧಿಕಾರಿಗಳ ಸಲಹೆ ಮೇರೆಗೆ ಅದನ್ನು ಕೊಟ್ಟು ಅದನ್ನು ಹತೋಟಿ ಮಾಡೋವು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಮತ್ತು ಕೆಲವು ಸ್ಪ್ರೇನೂ ಕೂಡ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅದು ಹೊರಳು ಉದುರ್ದಂಗೆ ಏನು ಇಮಿಡಾಕ್ಲೋಪಿಟ್ಟು ಒಂದು ಲೀ ಒಂದು ಲೀಟ್ರಿಗೆ ಅರ್ಧ ಎಮ್ ಎಲ್, ಮ್ಯಾಂಕೋಜಿಬ್ಬು ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಹಾಕ್ಕೊಂಡು ಸ್ಪ್ರೇ ಮಾಡಿ ಹ್ಞೂ
ಹ್ಮ್. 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 ಒಂದು ಲೀಟರ್ ನೀರಿಗೆ ಅದನ್ನು ಎರಡು ಎಮ್ ಎಲ್ ಅಷ್ಟು ಹಾಕ್ಕೊಂಡು ಸಿಂಪಡಣೆ ಮಾಡಬೇಕು.
ಹಾಂ ಸಿಂಪರಣೆ ಮಾಡಬೇಕು.
ಹಾಂ. ಹ್ಮ್. ಅದು ಬಿಟ್ಟು ಬೇರೆ ಸಾವಯವ ಗೊಬ್ಬರಗಳನ್ನೇ ನಾವು ಬಳಕೆ ಮಾಡ್ಬೋದು.
ಸಾವಯವ ಗೊಬ್ಬರ ಮಾಮೂಲಿ ಏನು ತೋಟದಲ್ಲಿ ತ್ಯಾಜ್ಯ ಇರ್ತದೆ ಅದನ್ನೆಲ್ಲನೂ ಅಲ್ಲೇ ಹಾಕ್ತೀವಿ.
ಹ್ಮ್. ಹ್ಮ್.
ಅದು ಅಲ್ಲೇ ಕರಗಿ ಪೋಷಕಾಂಶ ಆಗಿ ಗಿಡಕ್ಕೆ ಸಪೋರ್ಟ್ ಮಾಡ್ತದೆ ಅದು.
ಹ್ಮ್ ಹ್ಮ್. ಹ್ಮ್. ಮತ್ತೆ ಅಡಿಕೆ ಮಾಡಿದ ವರ್ಷ ಸರ್ ಬಾಳೆ ಹಾಕ್ತೀವಲ್ಲ, ಆ ಬಾಳೆ ಹಾಕೋದಕ್ಕಿಂತನೂ ಈ ಶುಂಠಿ, ಅರಿಶಿನ ಮತ್ತು ಈ ಗೋವಿನ ಜೋಳಗಳ ಜೋಳಗಳೆಲ್ಲ ಬರುತ್ತಲ್ಲ, ಅದನ್ನು ಹಾಕಿದ್ರೆ ಉತ್ತಮ ಬಾಳೆಗಿಂತಲೂ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹೇಗೆ?
ಆ ರೈತನಿಗೆ ಆಸಕ್ತಿ ಇದ್ದರೆ ಬೆಳ್ಕೋಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಬ್ಬೊಬ್ಬರು ಒಂದೊಂದು ಸಬ್ಜೆಕ್ಟ್ ತೊಗೋತಾರೆ.
ಹ್ಮ್.
ಒಬ್ಬರು ಬಾಳೆ ಬೆಳಿಬೇಕು ಅಂದರೆ ತೊಗೋತಾರೆ, ಒಬ್ಬರು ಶುಂಠಿ ಬೆಳೀತಾರೆ, ಒಬ್ಬರು ಅರಿಶಿನ ಬೆಳೀತಾರೆ.
ಹ್ಮ್. ಹ್ಮ್.
ಆ ರೈತನಿಗೆ ಏನು ಇಂಟ್ರೆಸ್ಟ್ ಇರ್ತದೋ ಅದನ್ನು ಬೆಳೀತಾರೆ.
ಹ್ಮ್. ಅದು ಅಂದರೆ ಇದಕ್ಕೆ ಪೂರಕವಾಗೇನೆ, ಅಂದರೆ ನೆರಳಿನ ಉದ್ದೇಶಕ್ಕಾಗೇ ಬೆಳೆಯೋ ಬೆಳೆಯೋ ಅಂಥ ಒಂದು ಸನ್ನಿವೇಶ ಅದು.
ಹಾಂ ಹೌದು, ಅಲ್ಲಿ ಕೆಲಸ ನಡೀತಾ ಇರ್ತದೆ.
ಹ್ಮ್ ಹ್ಮ್.
ಶುಂಠಿ ಹಾಕಿದ ಮೇಲೆ ಅದಕ್ಕೆ ಎಲ್ಲ ಗೊಬ್ಬರ ಹಾಕುವಂಥದ್ದು, ನೀರು ಹಾಕುವಂಥದ್ದು.
ಹ್ಮ್.
ಅಡಿಕೆ ಗಿಡಕ್ಕಿಂತ ಹೆಚ್ಚು ಶುಂಠಿಗೆ ನಿಗಾ ವಹಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದು ಸ್ವಲ್ಪ ಖರ್ಚು ಜಾಸ್ತಿ ಮಾಡಿರ್ತಾರೆ.
ಹ್ಮ್.
ಅಡಿಕೆ ಗಿಡಕ್ಕೆ ಅಷ್ಟೊಂದು ಖರ್ಚಾಗಿರೋಕ್ಕಿಲ್ಲ.
ಹ್ಮ್ ಹ್ಮ್.
ಅದರಿಂದ ಎಲ್ಲನೂ ಅದರಲ್ಲಿ ಮಾಡ್ತಾ ಇದ್ದಾಗ ಎರಡು ಬೆಳೆ ಒಟ್ಟಿಗೆ ಬಂದುಬಿಡ್ತದಾಗ ರೈತನಿಗೆ ಅನುಕೂಲ ಇದೆ ಅಂಥೇಳಿ ಅವ್ರವ್ರಿಗೆ ಏನು ಬೆಳೆ ಬೇಕೋ ಆ ಬೆಳೆನ ಬೆಳ್ಕೊಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಮತ್ತು ಈ ಸಸಿ ನಾಟಿ ಮಾಡಿದಾಗಿಂದ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷಗಳ ಕಾಲ ತುಂಬ ಹೆಚ್ಚು ನಿಗಾ ವಹಿಸಿ ಆರೈಕೆ ಮಾಡಬೇಕಾಗತ್ತೆ ಸರ್?
ಹ್ಞೂ ಫಸ್ಲಿಗ
ಹಾಂ, ಅಂದರೆ ಅದೊಂದು ಹಂತಕ್ಕೆ ಬಂತು ಅಂದರೆ ಓ ಪರವಾಗಿಲ್ಲ ಎರಡು ದಿನ ನೋಡ್ಕೊಳ್ದಿದ್ರೂ ನಡೆಯುತ್ತೆ, ಬೆಳ್ಕೊಂಡು ಹೋಗುತ್ತೆ ಅನ್ನೋ ಒಂದು ಏನಾದರೂ ಆ ಹಂತದವರೆಗೂ ಏನಾದರೂ ಇದೆಯಾ ಅಂತ?
ಮಳೆಗಾಲದಲ್ಲಿ ಸ್ವಲ್ಪ ಕಳೆ ತಗೊಂಡ್ರಾಯ್ತು, ಬೇಸಿಗೆಯಲ್ಲಿ ಮಾತ್ರ ನೀರು ಕೊಡಲೇಬೇಕು.
ಹ್ಮ್. ಹ್ಮ್. ಅಂದರೆ ನಾಟಿ ಮಾಡಿದ ಗಿಡ ಎಷ್ಟು ವರ್ಷದವರೆಗೂ ನಾವು ಅಷ್ಟು ಆರೈಕೆ ಮಾಡಬೇಕು ಅಥವಾ ಫಲ ಬಿಡೋವರೆಗೂ ಆರೈಕೆ ಮಾಡ್ತಾನೆ ಇರಬೇಕಾ ಅಂತ?
ಜನವರಿ ಹ್ಞೂ ನಾಲ್ಕು ವರ್ಷ ಆರೈಕೆ ಮಾಡಿದರೆ ನಾಲ್ಕನೇ ವರ್ಷಕ್ಕೆ ಫಸ್ಲು ಬರ್ತದೆ, ಅದು ಸ್ಟಾರ್ಟ್ ಆಯ್ತದೆ.
ಹಾಂ ಹಾಂ ಹಾಂ.
ಐದು ಆರನೇ ವರ್ಷಕ್ಕೆ ಏಳನೇ ವರ್ಷಕ್ಕೆ ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗ ಸಂಪೂರ್ಣವಾಗಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಅದು ನಾವು ನೋಡಿ ಕಾಯ್ಕೊಳ್ಳೇಬೇಕು, ಅದನ್ನ ನೀರು ಹೊಡಿಲೇಬೇಕು.
ಹ್ಮ್. ಅದು ಫಲ ಬಿಡ್ತಾ ಇದೆ ಅಂದ್ರೂ ಕೂಡ ಅದರ ಆರೈಕೆ ಮೊದಲು ಹಾಕಿದಾಗ ಹೇಗಿರುತ್ತೋ ಹಾಗೆ ಮುಂದುವರಿತಾ ಇರಬೇಕು. ಹ್ಮ್.
ಅದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಕಳೆದರೂ ಏಪ್ರಿಲ್ ಮೇನಲ್ಲಿ ತುಂಬ ಉಷ್ಣಾಂಶ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ನಲ್ವತ್ತು ಡಿಗ್ರಿ, ನಲ್ವತ್ತೈದು ಡಿಗ್ರಿ, ಐವತ್ತು ಡಿಗ್ರಿ ಅಷ್ಟು ಉಷ್ಣಾಂಶ ಇರ್ತದೆ.
ಹೌದು. ಹಾಂ.
ಆಗ ನೀರು ಕೊಡಲೇಬೇಕು ಅಡಿಕೆಗೆ.
ಹ್ಮ್.
ತೆಂಗು ಬಹುಶಃ ಕೊಡದೇ ಇದ್ರೂ ಫಸ್ಲು ಬಿಡ್ಬೋದು, ಅಡಿಕೆ ಬಿಡಲ್ಲ ಅದು.
ಹಾಂ, ಕೊಡದೆ. ಹೌದು ಹೌದು. ಹ್ಮ್ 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 ಹ್ಮ್
ಇನ್ನು ಕೆಲವು ಸೀಪೇಜು, ಕೆರೆ ಹಿಂಭಾಗದ ಜಾಗಗಳು ಅಂಥವಾದರೆ ಸ್ವಲ್ಪ ತಡ್ಕೋತವೆ.
ಹ್ಮ್ ಹ್ಮ್
ಇನ್ನು ಬೇರೆ ಬೇರೆ ಕಡೆ ಡ್ರೈ ಲ್ಯಾಂಡಲ್ಲೆಲ್ಲ ಕೊಡಲೇಬೇಕು. ಹ್ಞೂ
ಕೊಡಲೇಬೇಕಾಗುತ್ತೆ. ಅಂದರೆ ಅಡಿಕೆ ಬೆಳೆಯ ಆರೈಕೆ ನಿರಂತರವಾಗಿ ನಡೀತಾನೇ ಇರಬೇಕು.
ಹೌದು. ಹ್ಞೂ
ಒಂದು ಎರಡು ತಿಂಗಳು ಕಣ್ಣು ಮುಚ್ಚಿ ಕೂತು ಕೂತ್ರು ಅಂದರೆ ಅದು ಬೆಳೆ ನಾಶ ಆದ ಹಾಗೆ, ಕೈ ಬಿಟ್ಟು ಹೋದಾಗೆ.
ಎರಡು ತಿಂಗಳಿಗೆ ಏನಾಗಲ್ಲ, ಒಂದು ಆರೇಳು ತಿಂಗಳು ಹೋರಾಡ್ತದೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಅದು ಅದು ಏನು ಆ ಮರದ ರೆ ಗರಿಗಳಿರ್ತಾವಲ್ಲ, ಅದು ಕಡಿಮೆ ಆಗಿಬಿಡ್ತದೆ.
ಹ್ಮ್ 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 ಹ್ಮ್
ಅದು ಕಾಂಡನೇ ಕಡಿಮೆ ಆಗ್ಬಿಡ್ತದೆ ಅಲ್ಲಿಗೆ.
ಹ್ಮ್ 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 ಹ್ಮ್
ಅದು ಮರ ತೆ ಅಡಿಕೆ ಮರ ಆ ಭಾಗ ಯಾವ ವರ್ಷ ಸ್ಟಾಪ್ ಮಾಡ್ತೀವಿ ಆ ಭಾಗ ಮರನೇ ಸಣ್ಣ ಆಗ್ಬಿಡ್ತದೆ. ಮಾರನೇ ವರ್ಷ ನೀವು ಗೊಬ್ಬರನ ಜಾಸ್ತಿ ಕೊಟ್ಟರೆ ಮಾರನೇ ವರ್ಷ ಮತ್ತೆ ಜಾಸ್ತಿ ಆಗೋಯ್ತದೆ.
ಹ್ಮ್ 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 ಟೊಳ್ಳಾಗ್ತಾ ಮುರಿದೋಗ್ಬಿಡತ್ತೆ. ಹ್ಮ್ ಹ್ಮ್ ಹ್ಮ್
ಯಾವ ವರ್ಷ ಗೊಬ್ಬರ ಕಡಿಮೆ ಮಾಡಿರ್ತೀವಿ ಆ ವರ್ಷ ಆ ಭಾಗ ಸಣ್ಣ ಆಯ್ತದೆ.
ಹ್ಮ್ ಹ್ಮ್
ಇನ್ನು ಮುಂದಿನ ವರ್ಷದಿಂದ ನೀವು ಚೆನ್ನಾಗಿ ಗೊಬ್ಬರ ಕೊಟ್ಟು ಅದನ್ನ ಆರೈಕೆ ಮಾಡಿದರೆ ಮುಂದಿನ ವರ್ಷಕ್ಕೆ ದಪ್ಪಾಗಿ ಬೆಳ್ಕೊಂಡೋಯ್ತದೆ, ಆ ಭಾಗ ಸಣ್ಣ ಇರ್ತದೆ.
ಬೆಳಕು. ಹಾಂ ಹಾಂ ಹಾಂ. ಹ್ಮ್
ಇನ್ನು ಹತ್ತು ವರ್ಷ ಬೆಳೆದ್ರೂ ಕೂಡ ಅದು ಆ ಭಾಗ ಸಣ್ಣನೇ ಇರ್ತದೆ. ಯಾವುದಾದ್ರು ಒಂದು ದಿವಸ ಗಾಳಿ ಮಳೆಗೆ ಅದು
ಹ್ಮ್ ಬಿದ್ದೋಗೋ ಸಾಧ್ಯತೆಗಳು ಇರುತ್ತೆ.
ಈ ಬಿಲ್ಡಿಂಗು ಹೆಂಗೆ ಕಟ್ತೀರಿ ಹಾಗೆ ಮಧ್ಯೆ ಎಲ್ಲಿ ನಾವು ಸಿಮೆಂಟ್ ಕಡಿಮೆ ಹಾಕ್ತೀವಿ ಅಲ್ಲಿ ವೀಕ್ ಇದ್ದೇ ಇರ್ತದೆ, ಅದು ಅದರ ಎಫೆಕ್ಟು ಇದ್ದೇ ಇರ್ತದೆ.
ಹ್ಮ್ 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 ಹಾಂ ಹ್ಮ್ ಹಾಂ, ಹಂಗಾಗುತ್ತೆ. ಹಾಂ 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 ಹಾಂ. ಪ್ರತಿಯೊಂದು ಹಂತದಲ್ಲೂ ಹೆಚ್ಚು ಜಾಗರೂಕತೆ ವಹಿಸಬೇಕಾಗಿರೋದು ಈ ಅಡಿಕೆ ಬೆಳೆ.
ಹೌದು. ಹ್ಞೂ
ಮತ್ತು ಸರ್, ಈ ಅಡಿಕೆ ಬೆಳೆಯಲ್ಲಿ ನಾವು
ಹ್ಞೂ
ಸೂಕ್ತವಾದಂತಹ ಅಡಿಕೆ ಅಂದರೆ ಈ ತಳಿಗಳು ಬರುತ್ತೆ ನೋಡಿ, ಈ ತಳಿ ಬೆಳೆದ್ರೆ ರೈತನಿಗೆ ಹೆಚ್ಚು ಲಾಭ ಅಥವಾ ಏನೋ ಒಂದು ಇಳುವರಿ ಹೆಚ್ಚಾಗಿ ಸಿಗುತ್ತೆ, ಈ ಥರ ಇರುತ್ತೆ.
ಹ್ಞೂ ಹ್ಞೂ
ತುಂಬ ತಳಿಗಳನ್ನೂ ಕೂಡ ನಾವು ನೋಡ್ತೀವಿ. ಅದರಲ್ಲಿ ಯಾವುದು ಸೂಕ್ತ ಅನಿಸುತ್ತೆ ಸರ್ ಅಡಿಕೆ ತಳಿಗಳಲ್ಲಿ?
ಈಗ ಹೆಚ್ಚು ಇಳುವರಿ ಪಡಿಬೇಕು ಅಂದರೆ ತೀರ್ಥಹಳ್ಳಿನೇ ಸ್ವಲ್ಪ ಚೆನ್ನಾಗಿ ಬರ ಬರ್ತಾ ಇರೋದು.
ಈ ಮಲೆನಾಡು ಅಡಿಕೆ ಅಂತ ಏನು ಹೇಳ್ತಾರೆ ಅದು?
ಶಿವಮೊಗ್ಗ ತೀರ್ಥಹಳ್ಳಿ ಆ ಭಾಗದ್ದೇ ಸ್ವಲ್ಪ ಹೆಚ್ಚು ಇಳುವರಿ ಬರೋದು.
ಹಾಂ ಹಾಂ ಹಾಂ. ಹ್ಞೂ
ಸ್ವಲ್ಪ ಆ ಭಾಗದಲ್ಲೇ ಸ್ವಲ್ಪ ಅಡಿಕೆಲಿ ಮುಂಚೂಣಿಲಿ ಇರುವಂಥವ್ರು.
ಹ್ಞೂ ಹ್ಞೂ ಅಡಿಕೆ ಬೆಳೆ ಎಲ್ಲ ಅಲ್ಲೇ ಯಥೇಚ್ಛವಾಗಿ ಆಗ್ತಾ ಇರೋವಂಥದ್ದು.
ಹೌದೌದು ಹೌದು. ಹ್ಞೂ
ಸೊ ಆ ಭಾಗದಿಂದನೇ ನೀವು ಅಡಿಕೆ ತರೋದು, ಆ ತಳಿ ಹಾಕಿದ್ರೇ ಹೆಚ್ಚು ಲಾಭ ಪಡ್ಕೋಬೋದು ಅಂತ.
ಹೌದು ಹೌದು.
ಹಾಂ, ಅದು ಆ ಭಾಗದ ಅಡಿಕೆಗಳನ್ನ ಹೇಗೆ ಗುರುತಿಸ್ಬೋದು? ಈಗ ಎಲ್ಲ ತಳಿಗಳನ್ನು ನಾವು ಮಿಶ್ರ ಮಾಡ್ತು ಅಂದರೆ ಇದು ಈ ಶಿವಮೊಗ್ಗ ತೀರ್ಥಹಳ್ಳಿ ಕಡೆದೇ ಅಡಿಕೆ ಇದು ಅಂತ ಹೇಗೆ ಗುರುತಿಸ್ತೀರಾ ನೀವು?
ಅದು ಅಡಿಕೆ ಚಿಕ್ಕದಾಗಿರ್ತದೆ, ಅದು ಕತ್ತರಿಲಿ ಕಟ್ ಮಾಡಿದರೂ ಕೂಡ ಆ ಕಲರು ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಯಾವ ಬಣ್ಣದಲ್ಲಿರುತ್ತೆ ಸರ್ ಅದು?
ಅದು ಏನು ಅಡಿಕೆ ಕಪ್ ಗೋಟು, ಆ ಗೋಟು ಕತ್ತರಿಸಿದರೆ ಅದು ಅಷ್ಟು ನೀಟಾಗಿ ಕಟಿಂಗ್ ಬರ್ತದೆ.
ಈ ಕಪ್ಪು ಗೋಟು, ಕೆಂಪು ಗೋಟು. ಹಾಂ. ಹ್ಞೂ ಹ್ಞೂ ಹ್ಞೂ
ಈ ದಪ್ಪ ಅಡಿಕೆನ ಕಟ್ ಮಾಡಿದಾಗ ಒಳಗಡೆ ವೈಟ್ ಜಾಸ್ತಿ ಇರ್ತದೆ,
ಹಾಂ ಹಾಂ ಹಾಂ. ಇದರಲ್ಲಿ ಆ ವೈಟ್ ಭಾಗ ಇರೋದಿಲ್ಲ ಅಂತ.
ವೈಟ್ ಭಾಗ ಇರೋದಿಲ್ಲ.
ಹ್ಞೂ ಹ್ಞೂ ತುಮ್ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ಕೆಂಪು ಬಣ್ಣದ್ದು ಅಡಿಕೆ ಭಾಗನೇ ಇರುತ್ತೆ ಅಲ್ಲಿ.
ಹೌದು
ಹ್ಞೂ ಅಂಥದ್ದು ಈ ಬೀಜ ನಾಟಿ ಮಾಡಲಿಕ್ಕೂ ಕೂಡ ಸ ಒಳ್ಳೆಯ ಬೀಜ ಅಂತ ತಗೋಬೋದು.
ಹೌದು, ಅದು ರೈತನಿಗೆ ಗೊತ್ತಾಗೋಗ್ಬಿಡ್ತದೆ, ಇದು ಗುಣಮಟ್ಟ ಐತೆ, ಇದು ಗುಣಮಟ್ಟ ಇಲ್ಲ ಅಂಥೇಳಿ ಗೊತ್ತಾಗೋಗ್ಬಿಡ್ತದೆ.
ಹ್ಞೂ ಹಾಂ ಹಾಂ. ಇಲ್ಲ ಅಂತ. ಹಾಂ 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 ಹಾಂ.
ಹ್ಞೂ
ಮತ್ತೆ ಸರ್, ಈ ಅಡಿಕೆ ಬೆಳೆ ಜೊತೆಗೆ ಬೇರೆ ಏನಾದರೂ ಹಾಕ್ಕೋಬೇಕು ಅಂದರೆ, ಈ ಶುಂಠಿ ಅದು ಇದು ಅಂತ ಹೇಳಿದ್ರಲ್ವ ನೀವು, ಅದನ್ನು ಹೊರತಾಗಿ ಏನಾದರೂ ಬೇರೆ ಹಾಕ್ಬೋದು ಅಂದರೆ ಯಾವುದನ್ನು ಚೂಸ್ ಮಾಡ್ಕೋಬೋದು, ಆಯ್ಕೆ ಮಾಡ್ಕೋಬೋದು ಅಡಿಕೆ ಜೊತೆ ಜೊತೆಯಾಗಿ?
ಹ್ಞೂ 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 ಶುಂಠಿನೂ ಹಾಕೋಬೋದು, ಆದರೆ ಹೊರಗಡೆ ಬೆಳೆದಷ್ಟು ಇಳುವರಿ ಬರಲ್ಲ.
ಹ್ಞೂ
ಮಿಶ್ರ ಬೆಳೆಯಾಗಿ ಮಾಡ್ಕೋಬೋದು, ವೀಳ್ಯದೆಲೆ ಮಾಡ್ಕೋಬೋದು, ಅರಿಶಿನ ಮಾಡ್ಕೋಬೋದು, ಬಾಳೆ ಮಾಡ್ಕೋಬೋದು.
ಹ್ಞೂ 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 ಮತ್ತು ಸರ್, ಒಂದು ಅಡಿಕೆ ಮರನ ನಾವು ತಗೊಂಡ್ರೆ ಒಂದು ಅಡಿಕೆ ಮರದಲ್ಲಿ ಎಷ್ಟು ನಾವು ಅಡಿಕೆನ ನಿರೀಕ್ಷೆ ಮಾಡ್ಬೋದು?
ಹ್ಞೂ
ಅತಿ ಹೆಚ್ಚು ಅಂದರೆ ಎಷ್ಟು, ಅತಿ ಕಡಿಮೆ ಅಂದರೆ ಎಷ್ಟು?
ನನ್ನ ಅನುಭವದಲ್ಲಿ ಮೂವತ್ತ ಮೂರು ಕೆ ಜಿವರೆಗೂ ಒಂದು ಮರ ಅಡಿಕೆ ಬಿಟ್ಟಿರೋದನ್ನ ನಾನು ತೋಟದಲ್ಲೇ ಚೆಕ್ ಮಾಡಿ ತೂಕ ಮಾಡಿದ್ದೀನಿ.
ಹಾಂ, ಒಂದೇ ಮರದಲ್ಲಿ ಮೂವತ್ತ್ಮೂರು ಕೆ ಜಿವರೆಗೂ ಫಲ.
ಮೂವತ್ತ್ಮೂರು ಕೆ ಜಿನ ನಮ್ಮ ತೋಟದೆಲ್ಲ ಅದು ಮೂರು ಮೂರು ಮರನ ನಮ್ಮ ತೋಟದಲ್ಲಿ ಅವರೇಜು ಹೈಯೆಸ್ಟ್ ಸೆಲೆಕ್ಷನ್ ತೊಗೊಂಡು ಮೂವತ್ತ್ಮೂರು ಕೆ ಜಿ ಮೂವತ್ತ್ಮೂರು ಕೆ ಜಿ ತೊಂಬತ್ತೊಂಬತ್ತು ಕೆ ಜಿ ಒಂದು ಕ್ವಿಂಟಾಲ್ವರೆಗೂ ಮೂರು ಮರಕ್ಕೆ ನಾನು ಹಾಂ
ಹಾಂ. ಹ್ಞೂ. ಓ ಹ್ಞೂ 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 ಮೂರು ಮೂರೇ ಮರದಲ್ಲಿ ಒಂದು ಕ್ವಿಂಟಲ್ ಅಡಿಕೆ, ಹೌದು, ಬೆಳೆದಿದ್ದೀರಾ.
ಒಂದು ಕ್ವಿಂಟಾಲ್ನ ಬೆಳೆದಿದ್ದೀನಿ.
ಹ್ಞೂ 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 ಹ್ಞೂ
ಬೆಳೆದು ಕಟಾವು ಮಾಡುವಾಗ ಅಲ್ಲಿರೋ ರೈತರಿಗೆಲ್ಲ ಕೂಡ ಅದನ್ನು
ಹ್ಞೂ ತೋರಿಸಿದ್ದೀರಾ.
ತೋರಿಸಿ ಲೆಕ್ಕ ಮಾಡಿ ಲೆಕ್ಕ ಮಾಡಿ ತೋರಿಸಿದ್ದೀನಿ.
ಹಾಂ ಹಾಂ, ಅದೊಂದು ಹೆಮ್ಮೆಯ ವಿಷಯ.
ಹಾಂ, ಅದೊಂದು ಹೆಮ್ಮೆಯ ವಿಷಯ.
ಹೌದು, ಅದು ಎಲ್ಲ ಕಡೆನೂ ಆ ರೀತಿ ಸಾಧ್ಯ ಆಗುತ್ತಾ?
ಹಾಂ,
ಒಂದು ಮೂರೇ ಮರದಿಂದ ಒಂದು ಕ್ವಿಂಟಲ್ ಅಂದರೆ ಅದು ನಿಜಕ್ಕೂ ಆಶ್ಚರ್ಯ ಕೂಡ ಅನ್ಸತ್ತೆ.
ಸಾಧ್ಯ ಆಗೋದಿಲ್ಲ. ಹಾಂ, ಆಶ್ಚರ್ಯನೇ.
ಹಾಂ.
ನಾ ಬೆಳೆಯೋಕ್ಕೆ ಟ್ರೈಯು ಕೂಡ ಮಾಡಿದ್ದೀನಿ, ಆದರೆ ಅಷ್ಟು ಬೆಳೆಯೋಕ್ಕಾಗಲ್ಲ.
ಹ್ಞೂ
ಅವರೇಜ್ ತೊಗೊಂಡಾಗ ಒಂದು ವರ್ಷ ಅದು ಮೈಗಟ್ಕೊಳ್ಳೋಕ್ಕೆ ಒಂದು ವರ್ಷ ಬೇಕು ಅಡಿಕೆ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಚೆನ್ನಾಗಿ ಮೈಗಟ್ಕೊಂಡು ಮಾರನೇ ವರ್ಷ ಫಲ ಬಿಡುವಂಥದ್ದು.
ಹ್ಞೂ
ಅದು ಹೆಚ್ಚು ಫಲ ಬಿಟ್ಟ ವರ್ಷ ಅದು ಸ್ವಲ್ಪ ಮರ ಮತ್ತೆ ಇನ್ನೊಂದು ವರ್ಷ ಗ್ಯಾಪ್ ತೊಗೋತದೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ವರ್ಷ ಬಿಟ್ಟು ಒಂದು ವರ್ಷ, ಇನ್ನು ಪ್ರತಿ ವರ್ಷ ಬಿಡೋದು ಆವ್ರೇಜ್ರಿಂದ ಒಂದು ಹತ್ತು ಕೆ ಜಿನೇ ಅದು.
ಹ್ಞೂ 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 ಅಂದರೆ ಪ್ರಾಥಮಿಕ ವರ್ಷದಲ್ಲಿ ಅದು ಫಲ ಕೊಡೋಕ್ಕೆ ಆರಂಭ ಮಾಡಿದಂಥ ದಿನಗಳಲ್ಲಿ ನಿಮಗೆ ಅಷ್ಟು ಫಸಲು ಸಿಕ್ತು ಅಂತನಾ ಅಥವಾ ಹೇಗೆ?
ಹ್ಞೂ
ಆ ಮೂರು ಮರಗಳು?
ಪ್ರಾಥಮಿಕ ವರ್ಷ ಅಂತಲ್ಲ, ಒಂದು ಮೊದಲು ಹತ್ತು ವರ್ಷ ಕಳೆದ ನಂತರ ಇಪ್ಪತ್ತು ವರ್ಷದವರೆಗೂ ಒಂದು ಸ್ವಲ್ಪ ಚೆನ್ನಾಗಿರ್ತದೆ ಅದು ಪ್ರಾಯದ ಗಿಡ.
ಹ್ಞೂ ಹ್ಞೂ ಹ್ಞೂ
ಆಮೇಲೂ ಕೂಡ ಮೂವತ್ತು ಇಪ್ಪತ್ತೈದು ವರ್ಷ ಕ ಇಪ್ಪತ್ತನೇ ವರ್ಷಕ್ಕೂ ಕೂಡ ಅದು ಚೆನ್ನಾಗಿ ಬರ್ತದೆ. ಅದು ನಾವು ಬೇಸಾಯ ಮಾಡಿ ಈ ಪರಿಸರ, ಒಂದೊಂದು ವರ್ಷ ಅತಿಯಾದ ಮಳೆ, ಅದು ಪ ಪರಿಸರ ವಿಕೋಪಕ್ಕೆ ಸೇರಿಕೊಂಡು ಹೋಯ್ತದೆ.
ಹ್ಞೂ ಹ್ಞೂ ಹೌದು, ಪರಿಸರ ಕೂಡ ಅವಲಂಬಿತ ಆಗುತ್ತೆ. ಹ್ಞೂ ಹೌದು. ಹ್ಞೂ
ಒಂದೊಂದು ವರ್ಷ ವಿಪರೀತ ಚಳಿ, ಹಾಗೆ ಪರಿಸರದ ಮೇಲೆ ಡಿಪೆಂಡಾಗಿ ಒಂದೊಂದು ವರ್ಷ ವ್ಯತ್ಯಾಸ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಏನೋ ನಮ್ಮ ಕೆಲಸ ನಾವು ಮಾಡಿದಾಗ ಅದು ಹೆಚ್ಚು ಕಮ್ಮಿ ಅದು ಅವರೇಜ್ ನಮಗೆ ಬಂದ್ಬಿಡ್ತದೆ.
ಹ್ಞೂ ನೀವು ಎಷ್ಟು ವಿಸ್ತೀರ್ಣಕ್ಕೆ ಅಡಿಕೆನ ಹಾಕಿದ್ದೀರಾ ಸರ್? ನಿಮ್ಮದು ಮೂರು ಎಕರೆ ಜಮೀನು ಅಂತ ಹೇಳಿದ್ರಿ.
ಒಂದೂವರೆ ಎಕರೆಗೆ ಅಡಿಕೆನ ಹಾಕಿದ್ವಿ.
ಒಂದೂವರೆ ಎಕರೆಗೆ.
ಹ್ಞೂ
ಒಂದೂವರೆ ಎಕರೆ ಜಮೀನಲ್ಲಿ ಎಷ್ಟು ಅಡಿಕೆ ಗಿಡಗಳನ್ನ ನಾಟಿ ಮಾಡಿದ್ರಿ?
ಒಂದು ಎಕರೆಗೆ ಆರುನೂರಿಂದ ಏಳ್ನೂರು ಗಿಡ, ನಾವು ಒಂದು ಸಾವಿರ ಗಿಡನ ನಾಟಿ ಮಾಡಿದ್ವಿ.
ಹ್ಞೂ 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 ಒಂದೂವರೆ ಎಕರೆ ಒಂದು ಸಾವಿರ ಗಿಡಗಳು.
ಹ್ಞೂ
ಆ ಒಂದು ಸಾವಿರ ಗಿಡಗಳಲ್ಲಿ ಈ ಮೂರು ಮರಗಳೇ ಒಂದು ಕ್ವಿಂಟಲ್ ಅಷ್ಟು ಫಲ ಕೊಟ್ಟಿದೆ ಅಂದರೆ ಆ ಬೇರೆ ಗಿಡಗಳಿಗೂ ಈ ಗಿಡಗಳಿಗೂ ಇದ್ದಂಥ ವ್ಯತ್ಯಾಸ ಏನು? ಅಥವಾ ಇದಕ್ಕೆ ಏನಾದರೂ ವಿಶೇಷ ಪೋಷಕಾಂಶಗಳೇನಾದರೂ ಸಿಗ್ತಾ, ಅಥವಾ ಹೇಗೆ ಈ ರೀತಿ ಈ ಮೂರು ಗಿಡಗಳು ವಿಭಿನ್ನವಾಗಿ ಬೆಳೆದವು ಸರ್?
ಇವು ಮೂರು ಗಿಡ ಅಂದರೆ ಪ್ರತಿ ವರ್ಷನೂ ಒಂದೊಂದು ಗಿಡ ಸೆಲೆಕ್ಷನ್ ತೊಗೋತೀವಿ, ಒಂದೇ ಗಿಡ ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ನೋಡ್ತೀವಿ ಒಂದು ಗಿಡ ಯಾವುದು ಚೆನ್ನಾಗವೆ ಒಂದು ಅವರೇಜ್ ಮಾಡೋಕ್ಕೆ ಸೆಲೆಕ್ಷನ್ ತೊಗೋತೀವಿ, ಎಷ್ಟು ಬರ್ತದೆ ಹೈಯೆಸ್ಟ್ ಅಂತೇಳಿ.
ಹ್ಮ್ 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 ಹ್ಮ್
ಈ ಒಂದು ವರ್ಷ ಈ ಗಿಡ ಬಿಡ್ಬೋದು, ಮಾರನೇ ವರ್ಷ ಮುಂದಿನ ಗಿಡ ಬಿಡ್ಬೋದು.
ಹ್ಮ್ ಹ್ಮ್ ಆ ಸಾವಿರ ಗಿಡಗಳು ಕೂಡ ಅಷ್ಟಷ್ಟೇ ಫಲನ ತು ಬಿಟ್ಟಿರೋದು ಇದೆ.
ಒಂದು ಒಂದಲ್ಲ ಒಂದು ದಿವಸ ಹಿಂದೆ ಮುಂದೆ ಬಿಡ್ತವೆ ಒಂದು ವರ್ಷ.
ಹ್ಮ್ ಒಂದು ಒಂದು ಇಪ್ಪತ್ತು ಕೆ ಜಿ ಅಷ್ಟು ಬಂದರೆ ಒಂದು ಹದಿನೈದು ಕೆ ಜಿ, ಒಂದು ಮೂವತ್ತು ಕೆ ಜಿ ಹೀಗೆ ಬಂದಿದೆ.
ಹೌದು, ಹಾಂ, ಹೀಗೆ ಬರ್ತದೆ.
ಹ್ಮ್ ಹಾಂ ಹಾಂ ಹಾಂ
ನಾವು ತಗೊಳ್ವಾಗ ನೋಡ್ತೀವಿ, ಒಂದು ಸುತ್ತು ತೋಟ ನೋಡಿದಾಗ ಹೆಚ್ಚು ಯಾವುದು ಕಾಣ್ಕಾಣದೆ ಅದನ್ನ ಸೆಲೆಕ್ಟ್ ಮಾಡಿ ಒಂದು ಮಾಡ್ತೀವಿ.
ಹಾಂ ಹೆಚ್ಚು ಫಲ ಯಾವುದ್ರಲ್ಲಿದೆ ಅಂತ ನೋಡಿ. ಹಾಂ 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 ಹಾಗೆ ಅಂದರೆ ಆ್ಯಾವ್ರೇಜ್ ಆ ಎಲ್ಲದರಲ್ಲೂ ಒಂದು ಸ್ವಲ್ಪ ಹೈಯೆಸ್ಟ್ ಯಾವುದಿದೆ ಅಂತ ಗಮನಿಸ್ತೀರಾ ಹಾಗೆ.
ಹೌದು, ಆವರೇಜ್ ಗಮನಿಸಿ ತಗೋತೀವಿ.
ಹಾಂ ಹಾಂ ನಿಮಗೆ ಬಸವ ಟಿವಿಯ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗೂ ಕಡಿಮೆ ಜಮೀನಿದ್ರೂ ಕೂಡ ಅಂಗೈಯಗಲ ಜಮೀನಲ್ಲೂ ಕೂಡ ಏನೆಲ್ಲ ಬೆಳೆ ಬೆಳಿಬೋದು, ರೈತನಿಗೆ ಯಾವುದೆಲ್ಲ ಬೆಳೆಗಳು ಕೈ ಹಿಡಿಯುತ್ತೆ, ಎಷ್ಟೆಲ್ಲ ಲಾಭ ತಂದುಕೊಡುತ್ತೆ, ಕಡಿಮೆ ಬಂಡವಾಳನ ಹೂಡಿ ಹೆಚ್ಚು ಲಾಭವನ್ನು ಹೇಗೆಲ್ಲ ಪಡಿಬೋದು ಅನ್ನೋದಕ್ಕೆ ಶ್ರೀಯುತ ಜಗನ್ನಾಥರವರು ಅಡಿಕೆ ಮತ್ತು ವೀಳ್ಯದೆಲೆನ ಬೆಳೆದು ಹೇಗೆ ತಮ್ಮ ಒಂದು ರೈತ ವೃತ್ತಿಗೆ ಮಾದರಿಯಾಗಿ ನಿಂತಿದ್ದಾರೆ ಅನ್ನೋದನ್ನು ಇದುವರೆಗೂ ನೀವೆಲ್ಲ ನೋಡಿದ್ರಿ. ಹೀಗೆ ನಿರಂತರವಾಗಿ ನೋಡ್ತಾ ಇರಿ. ರೈತ ಮಿತ್ರ ಕಾರ್ಯಕ್ರಮದಲ್ಲಿ ನಿಮಗೆ ಪ್ರತಿಯೊಂದು ಕೃಷಿಯ ಹಲವಾರು ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.